ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಈಗ ನಾವು ವೃಷಭ ರಾಶಿ ಸಂಜಾತರ ಅಕ್ಟೋಬರ್ ತಿಂಗಳ ಮಾಸ ಫಲಾಫಲಗಳನ್ನು ತಿಳಿಯೋಣ. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ತೀವ್ರ ಪೀಡನೆಯಾಗಲಿ, ಸಮಸ್ಯೆಗಳಾಗಲಿ, ತೊಂದರೆಗಳಾಗಲಿ, ತಿಸ್ರ ತಾಪತ್ರಯಗಳು ಕಾಡಲಾರದು. ಏಕೆಂದರೆ ನಿಮ್ಮ ಲಾಭಸ್ಥಾನದಲ್ಲಿ ಶನಿಯ ಶುಭ ಗೋಚಾರ ಫಲವೇನಿದೆ, ಹಾಗೆಯೇ ಎರಡನೇ ಮನೆ ಅಂದರೆ ಧನಸ್ಥಾನ ಮತ್ತು ಕುಟುಂಬ ಸ್ಥಾನದಲ್ಲಿ, ವಾಕ್ಸ್ಥಾನದಲ್ಲಿ ದೇವಗುರು ಬೃಹಸ್ಪತಿ ಇರುವುದರಿಂದ ಈ ತಿಂಗಳ ಪೂರ್ತಿ ಎಲ್ಲ ರೀತಿಯಲ್ಲೂ ಶುಭ ಫಲಗಳನ್ನು ನೀವು ಅಂದುಕೊಂಡಂತಹ ಎಲ್ಲ ಕೆಲಸಗಳು ಕೈಗೂಡಿ ನಿಮ್ಮ ನಿರೀಕ್ಷೆಗಿಂತ ಹೆಚ್ಚಿನ ಶುಭ ಫಲಗಳು ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿ ಸಂಜಾತರಿಗೆ ಸಿಗಲಿದೆ. ಏಕೆಂದರೆ ಅಕ್ಟೋಬರ್ ಹದಿನೇಳನೇ ತಾರೀಕಿನಿಂದ ಎರಡನೇ ಮನೆ ಗುರು ಹಾಗೂ ಲಾಭಸ್ಥಾನದ ಶನಿಯ ಸಂಚಾರದ ಜೊತೆಗೆ ಆದಿತ್ಯನು ಆರನೇ ಮನೆಯಲ್ಲಿ ಸಂಚರಿಸುವುದರಿಂದ ಕ್ರಯ ವಿಕ್ರಯಗಳಲ್ಲಿ ಲಾಭ, ಕಾನೂನಾತ್ಮಕ ಹೋರಾಟಗಳಲ್ಲಿ ಗೆಲುವು, ಕೋರ್ಟಿನಲ್ಲಿರುವಂತಹ ವ್ಯಾಜ್ಯಗಳಲ್ಲಿ ನಿಮ್ಮ ಪರವಾದಂತಹ ತೀರ್ಪು ಬರುವುದು, ಎಲ್ಲದಕ್ಕಿಂತ ಮುಖ್ಯವಾಗಿ ಹೊಸ ಹೊಸ ಅವಕಾಶಗಳು ನಿಮಗೆ ದೊರೆಯಲಿದ್ದು ಅದರ ಸದುಪಯೋಗವನ್ನು ಸಹಿತ ನೀವು ಮಾಡಿಕೊಳ್ಳಲಿದ್ದೀರಿ. ಈ ತಿಂಗಳ ಪೂರ್ತಿ ಯಾವುದೇ ತೀವ್ರ ಸಮಸ್ಯೆ ನಿಮ್ಮನ್ನು ಕಾಡಲಾರದು. ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಹಾಗೂ ಸಾಂಸಾರಿಕ ಜೀವನದಲ್ಲಿಯೂ ಸಹಿತ ಎಲ್ಲವೂ ಒಳಿತೇ ಆಗಲಿದೆ. ಅಂತೆಯೇ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಶುಭ ಮಂಗಳ ಕಾರ್ಯಕ್ರಮಗಳು, ಪ್ರಾಪ್ತ ವಯಸ್ಕರಿಗೆ ಕಂಕಣ ಬಲ ಪ್ರಾಪ್ತಿ, ಸಂತಾನ ಫಲ ಹಾಗೂ ಬಹಳ ಕಾಲದಿಂದ ನೀವು ಅಂದುಕೊಂಡಂತಹ ಸ್ಥಿರಾಸ್ತಿ ವಿಚಾರದಲ್ಲಿಯೂ ಸಹಿತ ಬಹಳ ಉತ್ತಮ ಬೆಳವಣಿಗೆಗಳಾಗಲಿವೆ. ನೀವು ಗೃಹ ನಿರ್ಮಾಣ ಮಾಡುವುದು ಅಥವಾ ಕಟ್ಟಿರುವಂತಹ ಮನೆಯನ್ನೇ ಕೊಂಡುಕೊಳ್ಳುವುದು ಮುಂತಾದ ಸಾಧನೆಗಳನ್ನು ನೀವು ಮಾಡುವಂತಹ ಅತ್ಯಂತ ಸುಯೋಗವು ಈ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಲಭ್ಯವಿದೆ.
ಮಕ್ಕಳ ಅಭಿವೃದ್ಧಿ ಪ್ರಗತಿಯಿಂದ ನಿಮಗೆ ಸಂತಸವಾಗಲಿದ್ದು, ವೃತ್ತಿ, ವ್ಯಾಪಾರ ಹಾಗೂ ಸ್ವಯಂ ವೃತ್ತಿಯಲ್ಲಿರುವಂತಹ ಎಲ್ಲ ವೃಷಭ ರಾಶಿ ಸಂಜಾತರಿಗೂ ಈ ತಿಂಗಳು ಬಹಳ ಶುಭಕರವಾದಂತಹ ಮಂಗಳಕರವಾದಂತಹ ತಿಂಗಳಾಗಲಿದೆ. ವಿದ್ಯಾರ್ಥಿ ವರ್ಗಕ್ಕೂ ವಿಶೇಷ ಸಾಧನೆಯ ಅವಕಾಶಗಳು ಈ ತಿಂಗಳಲ್ಲಿ ಹೆಚ್ಚಾಗಿ ಸಿಗಲಿದೆ. ಉನ್ನತ ವ್ಯಾಸಂಗದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗೆಲುವು, ಉದ್ಯೋಗ ಪ್ರಾಪ್ತಿ ಹಾಗೂ ಉದ್ಯೋಗಿಗಳಿಗೆ ಬಡ್ತಿ, ಉನ್ನತಿಯುಂಟು. ನಿಮ್ಮಲ್ಲಿ ಯಾರಿಗಾದರೂ ಅಶುಭ ದಶಾಭುಕ್ತಿ ಕಾಲ ನಡೆಯುತ್ತಿದ್ದಲ್ಲಿ, ಅದರಿಂದ ಅನಾರೋಗ್ಯ ಬಾಧೆ ಇದ್ದಲ್ಲಿ ನಿತ್ಯವೂ ಮಹಾಮೃತ್ಯುಂಜಯ ಮಂತ್ರೋಪಾಸನೆಯನ್ನು ತಪ್ಪದೇ ಮಾಡಿ. ತೀವ್ರತರವಾದಂತಹ ವ್ಯಾಧಿಗಳು ನಿಮ್ಮನ್ನು ಕಾಡುತ್ತಿದ್ದಲ್ಲಿ ನಿಮ್ಮ ಜನ್ಮದಿನ ಅಂದರೆ ಸೋಮವಾರ ನೀವು ಜನಿಸಿದ್ದೇ ಆದಲ್ಲಿ ಸೋಮವಾರ ನಿಮ್ಮ ಜನ್ಮದ ವಾರವಾಗುತ್ತದೆ. ಮಂಗಳವಾರ ಜನಿಸಿದವರು ಮಂಗಳವಾರದಂದು. ಈ ರೀತಿಯಾಗಿ ನೀವು ಜನಿಸಿದ ದಿನದಂದು ಯಾವುದಾದರೂ ಈಶ್ವರ ಅಥವಾ ಗುರುದೇವತಾ ಸನ್ನಿಧಿಯಲ್ಲಿ ಏಕವಾರ ರುದ್ರಾಭಿಷೇಕ ಮಾಡಿಸುವುದು ನಿಮ್ಮ ಸ್ವಾಸ್ಥ್ಯ ಸಂರಕ್ಷಣೆಗೆ ಸಹಕಾರಿಯಾಗಿರುತ್ತದೆ. ವೃಷಭ ರಾಶಿ ಸಂಜಾತರು ಪೀಡಾ ಪರಿಹಾರಾರ್ಥವಾಗಿ ವಿಶ್ವನಾಥಾಷ್ಟಕ ಹಾಗೂ ಶ್ರೀ ಲಲಿತಾ ಪಂಚರತ್ನ ಸ್ತೋತ್ರ ನಿತ್ಯವೂ ಪಠಿಸಿ ಅಥವಾ ಶ್ರದ್ಧಾಭಕ್ತಿಗಳಿಂದ ಆಲಿಸಿ. ನಿಮ್ಮ ಅಭಿಪ್ರಾಯ ಸಲಹೆಗಳನ್ನು ತಿಳಿಸಿ. ನಿಮ್ಮ Samyukta Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಕಾಮೆಂಟ್ಸ್, ಲೈಕ್ಸ್ ತಿಳಿಸಿ. ಒಳ್ಳೆಯದಾಗಲಿ. ವಂದನೆ.